Ayodhya ಮಾದರಿಯಲ್ಲಿ ರಾಮೇಶ್ವರ ಶಿವಲಿಂಗವನ್ನ Hubballi ಯಲ್ಲಿ ಪ್ರತಿಷ್ಠಾಪಿಸೋದಕ್ಕೆ ಮುಂದಾಗಿದ್ದಾರೆ. Pralhad Joshi ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಜರುಗಲಿದೆ. Maha Shivaratri ಆದಂತಹ ಕಾರಣದಲ್ಲಿ ಇದೀಗ Hubballi ಯ ಜನ ಶಿವನ ಜಪದಲ್ಲಿ ಮುಳುಗಿದ್ದಾರೆ. ಇನ್ನು ಈ ರೀತಿ ಶಿವನ ಆರಾಧನೆ ಮಾಡ್ತಾ ಇರುವಂತಹ ಜನರಿಗೆ ರಾಮೇಶ್ವರಂನ ಲಿಂಗವನ್ನ ನೋಡ್ಬೇಕಿತ್ತು, ಶಿವಲಿಂಗವನ್ನ ನೋಡಿದ್ರೆ ಚೆನ್ನಾಗಿರ್ತಾ ಇತ್ತು, ಅಲ್ಲಿ ದರ್ಶನವನ್ನ ಪಡೆದುಕೊಂಡ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಯಾರೆಲ್ಲ ಅಪೇಕ್ಷೆಯನ್ನ ಪಟ್ಟಿದ್ರು ಅವರ ಆಶಯವನ್ನ Hubballi ಯಲ್ಲಿ ಈಡೇರಿಸ್ತಾ ಇದ್ದಾರೆ Pralhad Joshi ಅವರು. ಯಾವ ರೀತಿ ಅಂತ ಅಂದ್ರೆ, ಒಂದು ಬೃಹತ್ ಆಟದ ಮೈದಾನದಲ್ಲಿ ಅಥವಾ ಒಂದು ಸ್ಟೇಡಿಯಂನಲ್ಲಿ ಈ ಒಂದು ಬೃಹತ್ ಶಿವನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದಾರೆ. ಅದು ಯಾವ ರೀತಿ ಇದೆ ಅಂತಂದ್ರೆ ರಾಮೇಶ್ವರಂನ ಶಿವಲಿಂಗದ ರೀತಿಯಲ್ಲಿಯೇ ಇದೆ. ಹಾಗಾಗಿ ಅಲ್ಲಿ ಹೋಗುವಂತಹ ಜನ ಇಲ್ಲಿಗೆ ಬಂದು ಆಚರಣೆಯನ್ನ ಮಾಡಬಹುದು. Shivaratri ಯನ್ನ ಜೊತೆಗೆ ಜಾಗರಣೆಯನ್ನ ಮಾಡುವಂತದ್ದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಸಹ ಅಲ್ಲಿ ಆಯೋಜನೆ ಮಾಡಲಾಗಿದೆ. ಹೀಗಾಗಿ Hubballi ಯ ಜನ ತುಂಬಾ ಖುಷಿಯಾಗಿ ಆ ಶಿವನ ದರ್ಶನಕ್ಕೆ ತೆರಳ್ತಾ ಇದ್ದಾರೆ.